ಸ್ನೇಹಿತರೆ ನಮಸ್ಕಾರ, CHARITRE PLUSಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬಾಂಗ್ಲಾದೇಶದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಬಾಂಗ್ಲಾದೇಶ ಒಂದು ಲೆಕ್ಕದಲ್ಲಿ ದಗದಗನೆ ಹೊತ್ತಿ ಉರಿತಾ ಇದೆ. ಪ್ರತಿಭಟನೆ ಹಿಂಸಾರೂಪಕ್ಕೆ ತಿರುಗಿ 300ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಒಂದೆರಡು ವರ್ಷದ ಹಿಂದೆ, ಒಂದು ವರ್ಷದ ಹಿಂದೆ ಅಫ್ಘಾನಿಸ್ತಾನದಲ್ಲಿ, ಶ್ರೀಲಂಕಾದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇತ್ತೋ ಅದೇ ರೀತಿಯ ಪರಿಸ್ಥಿತಿ ಈಗ ಬಾಂಗ್ಲಾದೇಶಕ್ಕೆ ಬಂದುಬಿಟ್ಟಿದೆ. ಬಾಂಗ್ಲಾದೇಶದ ಪ್ರಧಾನಿ ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಸೇನೆಯ ಕೈಗೆ ಅಧಿಕಾರವನ್ನ ಕೊಟ್ಟು ಭಾರತಕ್ಕೆ ರಾತ್ರೋರಾತ್ರಿ ಓಡಿಕೊಂಡು ಬಂದಿದ್ದಾರೆ. ಈಗ ಸದ್ಯದಲ್ಲಿ ಭಾರತದಲ್ಲಿದ್ದಾರೆ, ಮುಂದೆ ಲಂಡನ್ಗೆ ಹೋಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಬಾಂಗ್ಲಾದೇಶದ ಇವತ್ತಿನ ಪರಿಸ್ಥಿತಿಗೆ ಕಾರಣ ಏನು? ಈ ಹೋರಾಟ ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ತಿರುಗೋದಕ್ಕೆ ಕಾರಣ ಏನು? ಹಿಂಸಾಚಾರಕ್ಕೆ ಯಾಕೆ ತಿರುಗ್ತು? ಅದರ ಹಿಂದಿರುವ ಕಾರಣ ಏನು ಅಂತ ಕೇಳಿದ್ರೆ ಮೀಸಲಾತಿ. ಸ್ನೇಹಿತರೆ, ಬಾಂಗ್ಲಾದೇಶ ಅನ್ನುವಂತಹ ದೇಶವೇ ಇರಲಿಲ್ಲ. ನಮ್ಮ ದೇಶ ಸ್ವತಂತ್ರ ಆಗುವಂತಹ ಸಂದರ್ಭದಲ್ಲಿ 1947ರ ಸಮಯದಲ್ಲಿ ಬಾಂಗ್ಲಾದೇಶವನ್ನ ಪೂರ್ವ ಪಾಕಿಸ್ತಾನ ಅಂತ ಕರಿತಾ ಇದ್ರು. ಪಾಕಿಸ್ತಾನ ಎರಡು ಪಾಕಿಸ್ತಾನ ಆಗಿತ್ತು. ಒಂದು ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಈಗಿನ ಪಾಕಿಸ್ತಾನ, ಮತ್ತೊಂದು ಪೂರ್ವ ಪಾಕಿಸ್ತಾನ. ಪೂರ್ವ ಪಾಕಿಸ್ತಾನದ ಆಡಳಿತವನ್ನ ಕೂಡ ಪಾಕಿಸ್ತಾನವೇ ನೋಡಿಕೊಳ್ತಾ ಇತ್ತು. ಪಾಕಿಸ್ತಾನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ದೇಶ ಇದ್ರೆ ಅದನ್ನು ಆಡಳಿತ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಮತ್ತೊಂದು ರೀತಿಯಲ್ಲಿ ಮಲತಾಯಿ ಧೋರಣೆ, ಪೂರ್ವ ಪಾಕಿಸ್ತಾನದಲ್ಲಿರುವಂಥ ಜನರನ್ನ ವಿಚಿತ್ರವಾಗಿ ನಡೆಸಿಕೊಳ್ತಾ ಇತ್ತು ಅಂದಿನ ಪಾಕಿಸ್ತಾನದ ಸರ್ಕಾರ. ಒಂದು ರೀತಿ ಗುಲಾಮರ ರೀತಿ ನಡೆಸಿಕೊಳ್ತಾ ಇತ್ತು ಅಂದಿನ ಪಾಕಿಸ್ತಾನ ಸರ್ಕಾರ. ಜನರು ಕೂಡ ಎಷ್ಟು ಅಂತ ತಡ್ಕೊಳ್ತಾರೆ ಹೇಳಿ. ವಿಮೋಚನಾ ಹೋರಾಟವನ್ನ ಶುರು ಮಾಡ್ತಾರೆ. 1971ರಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಆ ದೇಶದಲ್ಲಿ ಆ ದೇಶದ ಜನ ಕೂಡ ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾ ಇದ್ರು. ನಮಗೆ ಪಾಕಿಸ್ತಾನದ ಆಡಳಿತ ಬೇಡ, ನಮ್ಮದೇ ಆದಂಥ ಒಂದು ದೇಶ ಬೇಕು, ನಾವು ಕೂಡ ಸ್ವತಂತ್ರರಾಗಬೇಕು, ಪೂರ್ವ ಪಾಕಿಸ್ತಾನ ಅಂತ ಬೇಡ, ನಾವು ಬಾಂಗ್ಲಾದೇಶವಾಗಿ ಹೊಸ ದೇಶವಾಗಿ ಉದಯ ಆಗಬೇಕು ಅನ್ನುವ ಕಾರಣಕ್ಕಾಗಿ ಬಾಂಗ್ಲಾದೇಶ ವಿಮೋಚನಾ ಹೋರಾಟ ಅಂತ 1970ರ ಹೊತ್ತಿಗೆ ಬಾಂಗ್ಲಾದೇಶದಲ್ಲಿ ನಡೆಯುತ್ತೆ. 71ರಲ್ಲಿ ಅದು ದೊಡ್ಡ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಈ ಹೋರಾಟಕ್ಕೆ ದೊಡ್ಡ ಸ್ವರೂಪ ನೀಡಿದ್ದು ಭಾರತ. ಭಾರತ ಬಾಂಗ್ಲಾದೇಶದ ವಿಮೋಚನೆಯಲ್ಲಿ ದೊಡ್ಡ ಪಾತ್ರ ವಹಿಸುತ್ತೆ. ಅದರಲ್ಲೂ ಇಂದಿರಾ ಗಾಂಧಿ ಬಾಂಗ್ಲಾದೇಶಕ್ಕೆ ಸ್ವತಂತ್ರವನ್ನ ತಂದುಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಸೇನಾ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಪೂರ್ವ ಪಾಕಿಸ್ತಾನದಲ್ಲಿದ್ದಂತಹ ಪಾಕಿಸ್ತಾನದ ಸೇನೆಯನ್ನ ಓಡಿಸಿ ಬಾಂಗ್ಲಾದೇಶ ಅನ್ನುವಂಥ ಹೊಸ ದೇಶವನ್ನ ಉದಯವಾಗುವಂತೆ ಮಾಡ್ತಾರೆ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ. ಅದೇ ಕಾರಣಕ್ಕೆ ಅವರನ್ನ ಹಲವು ಈ ರೀತಿಯ ಹೋರಾಟಗಳ ಕಾರಣಕ್ಕಾಗಿ ಅವರನ್ನ ಶತಮಾನದ ಸಿಂಹಿಣಿ ಅಂತ ಕರೀತಾರೆ. ಹೀಗೆ ಬಾಂಗ್ಲಾದೇಶ ಅನ್ನುವಂಥ ದೇಶ ಹುಟ್ಟಿಕೊಂಡಿದ್ದು ಈ ರೀತಿ. ಒಂದು ಕಾಲದಲ್ಲಿ ಪೂರ್ವ ಪಾಕಿಸ್ತಾನ ಆಗಿದ್ದಂತಹ ದೇಶ 1971ರ ಹೊತ್ತಿಗೆ ಬಾಂಗ್ಲಾದೇಶ ಆಗಿ ಹೊರಹೊಮ್ಮುತ್ತೆ. ನಂತರ ಅಲ್ಲಿ ಸೇನಾ ಆಡಳಿತ ನಡೆಯುತ್ತೆ. ಅದಾದ ನಂತರ ಶೇಖ್ ಹಸೀನಾ ಇದ್ದಾರಲ್ಲ ಈಗಿನ ಪ್ರಧಾನಿ, ಅವರ ತಂದೆ ಮುಜಿಬುರ್ ಅಂತ, ಅವರು ಬಾಂಗ್ಲಾದೇಶದ ಸ್ವತಂತ್ರ್ಯದ ಹೋರಾಟದಲ್ಲಿ ಅಥವಾ ವಿಮೋಚನಾ ಹೋರಾಟದಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದ್ದು.
ಬಾಂಗ್ಲಾದೇಶದ ಸಂಸ್ಥಾಪಕ ಅಂತಾನೆ ಅವರನ್ನ ಕರೀತಾರೆ. ಅಂಥವರನ್ನ 1975ರ ಹೊತ್ತಿಗೆ ಹತ್ಯೆ ಮಾಡಲಾಗುತ್ತೆ. ಅವರು ಅವರ ಮಗ ಎಲ್ಲ ಹತ್ಯೆಯಲ್ಲಿ ಸಾವನ್ನಪ್ತಾರೆ. ಶೇಖ್ ಹಸೀನಾ ಅವತ್ತು ಬಾಂಗ್ಲಾದೇಶವನ್ನ ಬಿಟ್ಟು ಭಾರತದಲ್ಲಿ ಆಶ್ರಯ ಪಡೆದಿದ್ರು. ಭಾರತದಲ್ಲಿ ಸುಮಾರು 6 ವರ್ಷಗಳ ಕಾಲ ಶೇಖ್ ಹಸೀನಾ ಆಶ್ರಯ ಪಡೆದು ನಂತರ ತನ್ನ ದೇಶಕ್ಕೆ ಮರಳಿ ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಮಾಡಿದ್ರು. ಅಲ್ಲಿ ಪ್ರಜಾಪ್ರಭುತ್ವ ನೆರೆಯಿರುತ್ತೆ. ದೊಡ್ಡ ಮಟ್ಟದ ಹೋರಾಟಗಳು ಬಾಂಗ್ಲಾದೇಶದಲ್ಲಿ ಆ ಸಂದರ್ಭದಲ್ಲಿ ನಡೆಯಿತು. ಆ ಹೋರಾಟದಲ್ಲಿ ಬಾಂಗ್ಲಾದೇಶದ ಸಂಸ್ಥಾಪಕ ಅಂತ ಕರೆಸಿಕೊಳ್ಳುವಂತ ಮುಜಿಬುರ್ ಅವರ ಪುತ್ರಿ ಶೇಖ್ ಹಸೀನಾ, ನಾನು ಈಗ ಯಾರು ಪ್ರಧಾನಿ ಪಟ್ಟದಿಂದ ಇಳಿದು ಭಾರತಕ್ಕೆ ಬಂದಿದ್ದಾರಲ್ಲ ಅದೇ ಶೇಖ್ ಹಸೀನಾ ಆ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ಹೋರಾಟದಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದ್ರು. ಹೀಗೆ ಪ್ರಜಾಪ್ರಭುತ್ವ ಹೋರಾಟ ಯಶಸ್ವಿಯಾಗಿ ಸೇನಾ ಆಡಳಿತ ಕೊನೆಗೊಂಡು ಆರಂಭಿಕ ಹಂತದಲ್ಲಿ ಅವರಿಗೆ ಸೋಲಾದರೂ ಕೂಡ ನಂತರದ ಹಂತಗಳಲ್ಲಿ ಅವರು ಚುನಾವಣೆಗಳಲ್ಲಿ ಗೆದ್ದು ಸುಮಾರು 15 ವರ್ಷಗಳ ಕಾಲ ಬಾಂಗ್ಲಾದೇಶವನ್ನ ಆಳ್ತಾರೆ. ಇತ್ತೀಚೆಗೆ ಬಾಂಗ್ಲಾದೇಶ ಉತ್ತಮ ಮಟ್ಟದ ಬೆಳವಣಿಗೆಯನ್ನ ಕೂಡ ಹೊಂದ್ತಾ ಇತ್ತು. ಸ್ವಲ್ಪ ಸ್ವಲ್ಪ ಒಂದೊಂದೇ ಹೆಜ್ಜೆಯಾಗಿ ಮುಂದೆ ಬರ್ತಾ ಇತ್ತು. ಪಾಕಿಸ್ತಾನ, ನೇಪಾಳ, ಶ್ರೀಲಂಕಾ ಹೋಲಿಸಿದ್ರೆ ನಮ್ಮ ನೆರೆಯ ಹೊರೆಯ ಅತ್ಯಂತ ಸುಭಿಕ್ಷೆಯಿಂದ ಇದ್ದಂಥ ದೇಶ ಬಾಂಗ್ಲಾದೇಶ. ಆರ್ಥಿಕವಾಗಿ ಕೂಡ ಒಂದು ಸ್ಥಿರತೆಯಲ್ಲಿದ್ದಂಥ ದೇಶ ಬಾಂಗ್ಲಾದೇಶ. ಇಂತಹ ಬಾಂಗ್ಲಾದೇಶಕ್ಕೆ ಬೆಂಕಿ ಹಚ್ಚಿದ್ದು ಮೀಸಲಾತಿ ಎನ್ನುವಂತಹ ಭೂತ. ಮೀಸಲಾತಿ ಅನ್ನುವಂಥ ಒಂದು ಮಸೂದೆಯನ್ನ ಶೇಖ್ ಹಸೀನಾ ಈ ಬಾರಿ ಮಂಡಿಸ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ಬಾಂಗ್ಲಾದೇಶದ ಚುನಾವಣೆ ಆಗಿದ್ದು. ಯಾವ ಮೀಸಲಾತಿಯಪ್ಪ ಅಂತ ಕೇಳಿದ್ರೆ ಅದು 1971ರ ವಿಮೋಚನಾ ಹೋರಾಟದಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ರು, ಬಾಂಗ್ಲಾದೇಶದ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ರು ಅವರ ಕುಟುಂಬಸ್ಥರಿಗೆ 30% ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿ ನೀಡುವಂತಹ ಮೀಸಲಾತಿ ಅದು. ಇದೇ ಮೀಸಲಾತಿ ಬಾಂಗ್ಲಾದೇಶಕ್ಕೆ ಈಗ ಬೆಂಕಿ ಹಚ್ಚಿದ್ದು. 30% ಸ್ವತಂತ್ರ ಹೋರಾಟಗಾರರ ಕುಟುಂಬಕ್ಕೆ ಕೊಟ್ಟರೆ ಈಗಿನ ಪೀಳಿಗೆಯವರ ಕತೆ ಏನು ಅನ್ನುವಂಥದ್ದು ವಿದ್ಯಾರ್ಥಿಗಳ ವಾದ. ಇದೇ ಕಾರಣಕ್ಕಾಗಿ ಇದು ವಿದ್ಯಾರ್ಥಿ ಸಂಘಟನೆಯ ವಾದವು ಅಥವಾ ಇದರಲ್ಲಿ ಪಾಕಿಸ್ತಾನದ ISIನ ಕೈವಾಡ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ವಿಚಾರ ಇರೋದು ಈ ಮೀಸಲಾತಿಯ ವಿಚಾರದಲ್ಲಿ. 30% ಬಾಂಗ್ಲಾದೇಶದ ವಿಮೋಚನಾ ಹೋರಾಟದಲ್ಲಿ ಪಾಲ್ಗೊಂಡವರಿಗೆ, ಅವರ ಕುಟುಂಬಸ್ಥರಿಗೆ 30% ಸರ್ಕಾರಿ ಉದ್ಯೋಗಗಳನ್ನು ನೀಡಬೇಕು ಅನ್ನುವಂತಹ ಒಂದು ಮೀಸಲಾತಿ ಮಸೂದೆಯನ್ನ ಶೇಖ್ ಹಸೀನಾ ಮತ್ತೊಮ್ಮೆ ಮಂಡಿಸ್ತಾರೆ. ಮತ್ತೊಮ್ಮೆ ಯಾಕೆ ಮಂಡಿಸ್ತಾರೆ ಅಂತ ಕೇಳಿದ್ರೆ, 1971ರ ನಂತರ ಬಂದಂಥ ಸರ್ಕಾರಗಳು ಇದನ್ನ ಆರಂಭಿಕ ಹಂತದಲ್ಲಿ ಮಂಡಿಸಿದ್ವು. ಆ ನಂತರ ಅದನ್ನ ತೆಗೆದು ಹಾಕಲಾಗಿತ್ತು. ಕೆಲವು ವರ್ಷಗಳ ನಂತರ ಈಗ ಮತ್ತೊಮ್ಮೆ ಆ ಮಸೂದೆಯನ್ನ ತಂದು ಶೇಖ್ ಹಸೀನಾ ಈ ಬಾರಿ ಘೋಷಣೆ ಮಾಡಿದ್ರು. ಇದು ಅಲ್ಲಿನ ಕೆಲ ಸಂಘಟನೆಗಳು ಸೇರಿದಂತೆ ವಿದ್ಯಾರ್ಥಿಗಳ ಪಿತ್ತ ನೆತ್ತಿಗೇರುವಂತೆ ಮಾಡಿತ್ತು. ಇದೇ ಮಸೂದೆಯ ಕಾರಣಕ್ಕಾಗಿ ಜುಲೈನಲ್ಲಿ ಹೋರಾಟ ಆರಂಭವಾಗಿತ್ತು. ಶೇಖ್ ಹಸೀನಾ ಅಷ್ಟೇನು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಇಂತಹ ಹೋರಾಟಗಳು ನಮ್ಮ ದೇಶದಲ್ಲಿ ನಡೆದಿದೆ, ಇದು ಕೂಡ ಒಂದು ಹೋರಾಟ ಅಂತ ಅಂದುಕೊಳ್ತಾರೆ. ಆದರೆ ಆ ಹೋರಾಟ ನೋಡ್ತಾ ಇದ್ದಂತೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಕಳೆದ ಕೆಲ ದಿನಗಳ ಹಿಂದೆ 200 ಜನಕ್ಕೂ ಹೆಚ್ಚು ಜನ ಇದೇ ಹೋರಾಟದಲ್ಲಿ ಮೃತಪಡ್ತಾರೆ. ಆಗ ಅಲ್ಲಿನ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡುತ್ತೆ. 30% ಇದ್ದಂತಹ ಮೀಸಲಾತಿಯನ್ನ 5%ಕ್ಕೆ ತಂದು ನಿಲ್ಲಿಸುತ್ತೆ. ಅಂದ್ರೆ ಸಂಪೂರ್ಣವಾಗಿ ಮೀಸಲಾತಿಯನ್ನ ಸುಪ್ರೀಂ ಕೋರ್ಟ್ ಕೂಡ ರದ್ದುಗೊಳಿಸೋದಿಲ್ಲ. ಆದರೆ ಹೋರಾಟಗಾರರ ಹೋರಾಟ ಇದ್ದಿದ್ದು ಸಂಪೂರ್ಣವಾಗಿ ಮೀಸಲಾತಿಯನ್ನ ರದ್ದುಗೊಳಿಸಬೇಕು, ಇಲ್ಲ ಅಂದ್ರೆ ಹೋರಾಟ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥ ವಾದ ಇತ್ತು. ಸುಪ್ರೀಂ ಕೋರ್ಟ್ ಕೂಡ ರದ್ದುಗೊಳಿಸೋದಿಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಹೋರಾಟಗಾರರು 5%ಗೆ ಇಳಿಸಿದಾಗ ಸ್ವಲ್ಪ ತಣ್ಣಗಾಗಿದ್ರು. ಆದರೆ ಶೇಖ್ ಹಸೀನಾ ಒಂದು ಮಾತನ್ನ ಹೇಳ್ತಾರೆ, ರಜಾಕಾರರು, ಇವತ್ತೆಲ್ಲ ಹೋರಾಟ ಮಾಡ್ತಾ ಇರುವವರು ರಜಾಕಾರರು ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ದೇಶ ವಿರೋಧಿಗಳು, ದೇಶಕ್ಕಾಗಿ ಹೋರಾಟ ಮಾಡಿದವರಿಗೆ ನಾವು ಮೀಸಲಾತಿಯನ್ನು ಕೊಟ್ಟರೆ ಇವರಿಗೇನು, ಇವರೆಲ್ಲ ದೇಶ ವಿರೋಧಿಗಳು ಅನ್ನುವಂಥ ಮಾತನ್ನ ಹೇಳ್ತಾರೆ. ಇದು ಮತ್ತೆ ಬೆಂಕಿ ಹಚ್ಚುತ್ತೆ, ದೊಡ್ಡ ಮಟ್ಟದ ಹೋರಾಟ ಆರಂಭವಾಗುತ್ತೆ, ಹಿಂಸಾಚಾರಕ್ಕೆ ತಿರುಗುತ್ತೆ. ಇವತ್ತು ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದರೆ ಶೇಖ್ ಹಸೀನಾ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿ ಭಾರತದ ಆಶ್ರಯದಲ್ಲಿದ್ದಾರೆ. ಬಾಂಗ್ಲಾದ ಕತೆ ಏನು ಅಂತ ಕೇಳಿದ್ರೆ, ಬಾಂಗ್ಲಾದ ಸದ್ಯದ ಆಡಳಿತ ಸೇನೆಯ ಕೈಯಲ್ಲಿದೆ. ಸೇನೆ ಈಗ ಬಾಂಗ್ಲಾದೇಶದ ಆಡಳಿತವನ್ನ ನೋಡಿಕೊಳ್ತಾ ಇದೆ. ಪಾಕಿಸ್ತಾನದಲ್ಲಿ, ಶ್ರೀಲಂಕಾದಲ್ಲಿ ಕೆಲ ವರ್ಷಗಳ ಹಿಂದೆ ಯಾವ ರೀತಿ ಅಲ್ಲಿನ ಪ್ರಧಾನಿಯನ್ನ ಕೆಳಗಿಳಿಸಿ ಪ್ರತಿಭಟನಾಕಾರರು ಯಾವ ರೀತಿ ಅವರ ಮನೆಗೆ ನುಗ್ಗಿದ್ರು, ಅದೇ ರೀತಿಯ ಪರಿಸ್ಥಿತಿ ಈಗ ಬಾಂಗ್ಲಾದೇಶದಲ್ಲೂ ಕೂಡ ಇದೆ. ಶೇಖ್ ಹಸೀನಾ ಅವರ ಮನೆಗೆ ನುಗ್ಗಿ ಅಲ್ಲಿ ಚಿತ್ರ ವಿಚಿತ್ರವಾಗಿ ಪ್ರತಿಭಟನಾಕಾರರು ಆಡ್ತಾ ಇದ್ದಾರೆ. ಅವರ ಸೀರೆಗಳನ್ನೆಲ್ಲ ಎಳೆದು ಅಲ್ಲಿರುವ ಪೀಠೋಪಕರಣಗಳನ್ನು ಧ್ವಂಸ ಮಾಡಿ ಅಲ್ಲಿನ ಸಂಸತ್ನಲ್ಲಿ ಬೇಕಾದಂತೆ ಓಡಾಡಿ ಅಲ್ಲಿನ ಸಂಸತ್ತನ್ನ ಧ್ವಂಸ ಮಾಡ್ತಾ ಇದ್ದಾರೆ ಪ್ರತಿಭಟನಾಕಾರರು. ಸದ್ಯಕ್ಕೆ ಬಾಂಗ್ಲಾದೇಶದ ಪರಿಸ್ಥಿತಿ ಅಧೋಗತಿಯಾಗಿದೆ. ಸದ್ಯಕ್ಕೆ ಶೇಖ್ ಹಸೀನಾ ಭಾರತದ ಆಶ್ರಯದಲ್ಲಿದ್ದಾರೆ. ಮುಂದಿನ ಹಂತದಲ್ಲಿ ಅವರು ಬ್ರಿಟನ್ಗೆ ಹೋಗುವಂತ ಸಾಧ್ಯತೆ ಇದೆ. ಒಂದು ದೇಶ ಕೇವಲ ಒಂದು ಹೋರಾಟದಿಂದ ಯಾವ ಪರಿಸ್ಥಿತಿಗೆ ಬರುತ್ತೆ ನೋಡಿ. ಹಂತ ಹಂತವಾಗಿ ಬೆಳವಣಿಗೆ ಆಗ್ತಾ ಇತ್ತು. ಭಾರತಕ್ಕೆ ಹೋಲಿಸಿದ್ರೆ ಕೆಲವೊಂದು ವಿಚಾರದಲ್ಲಿ ಬಾಂಗ್ಲಾದೇಶ ಮುಂದೆ ಕೂಡ ಹೋಗ್ತಾ ಇತ್ತು. ಅಂತಹ ದೇಶ ಈಗ ಪ್ರತಿಭಟನೆಗೆ ಸಿಲುಕಿ ಮತ್ತೊಮ್ಮೆ ಪಾತಾಳಕ್ಕೆ ಕುಸಿದು ಬಿಟ್ಟಿದೆ. ಮೀಸಲಾತಿಯ ಹೋರಾಟ ಬಾಂಗ್ಲಾ ಅನ್ನುವಂತಹ ದೇಶವನ್ನ ಇವತ್ತು ಧ್ವಂಸ ಮಾಡ್ತಾ ಇದೆ. ಸೇನೆಯ ಆಡಳಿತ ಅಂದ್ರೆ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ಗೊತ್ತಿರಬಹುದು. ಪಾಕಿಸ್ತಾನ ಕೂಡ ಹಲವಾರು ಬಾರಿ ಸೇನೆಯ ಆಡಳಿತಕ್ಕೆ ಒಳಪಟ್ಟಂತಹ ದೇಶ. ಸೇನೆಯ ಆಡಳಿತ ಅನ್ನುವಂಥದ್ದು ತುಂಬಾ ಕ್ರೂರವಾಗಿರುತ್ತೆ. ಇನ್ನು ಮುಂದೆ ಬಾಂಗ್ಲಾವನ್ನ ಸೇನೆ ನೋಡ್ಕೊಳ್ಳುತ್ತೆ. ಮುಂದಿನ ಬಾಂಗ್ಲಾದ ಪರಿಸ್ಥಿತಿ ಹೇಗೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಭಾರತ ಕೂಡ ಈ ವಿಚಾರದಲ್ಲಿ ಅಲರ್ಟ್ ಆಗಿರಬೇಕು. ಕಾರಣ ನಿಮಗೆಲ್ಲ ಗೊತ್ತು, ಬಾಂಗ್ಲಾ ಹಾಗೂ ಭಾರತದ ಗಡಿ ಯಾವ ರೀತಿ ಇದೆ. ಕೆಲವೊಂದು ಯೂಟ್ಯೂಬರ್ಗಳು ಯಾವ ರೀತಿ ಭಾರತದೊಳಗೆ ವೀಸಾ ಇಲ್ಲದೆ, ಪಾಸ್ಪೋರ್ಟ್ ಇಲ್ಲದೆ ನುಸುಳಬಹುದು ಅನ್ನೋದನ್ನ ತುಂಬಾ ಜನ ವಿಡಿಯೋ ಮಾಡಿ ಹಾಕಿದ್ದಾರೆ. ಈಗ ಅದರ ಸಾಧ್ಯತೆ ದಟ್ಟ ಹೆಚ್ಚಾಗ್ತಾ ಹೋಗುತ್ತೆ. ಬಾಂಗ್ಲಾದೇಶಿಯರು ನಮ್ಮಲ್ಲಿರುವಂತಹ ಸಂಖ್ಯೆ ತುಂಬಾನೇ ಹೆಚ್ಚಿದೆ. ಇಂತಹ ಸಂದರ್ಭದಲ್ಲಿ ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ನಮ್ಮ ಸರ್ಕಾರ ಕೂಡ ಅಲರ್ಟ್ ಆಗಿ ಯೋಚನೆ ಮಾಡಬೇಕು. ಅದೇನೇ ಇರಲಿ, ಬಾಂಗ್ಲಾದೇಶದ ಇವತ್ತಿನ ಪರಿಸ್ಥಿತಿ ಬಗ್ಗೆ, ಹೋರಾಟದ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.